ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಬಿಗ್ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು, ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಬೆಳಗ್ಗೆಯಿಂದನೂ ಕೂಡ ಒಂದು ಡೌಟಲ್ಲಿದ್ರಿ. ಫೈನಲ್ ಆಗಿ ಇದೀಗ ವಿದ್ಯಾರ್ಥಿಗಳು ಅಂದ್ಕೊಂಡಂತೆಯೇ ಸೊ ಅವರು ನಿರೀಕ್ಷೆ ಕೂಡ ಮಾಡ್ತಿದ್ರು, ಬಟ್ ಇದು ಇಲ್ಲ, ಸಾಧ್ಯತೆ ಇಲ್ಲ ಅಂತಲೂ ಕೂಡ ಹೇಳಿದ್ವಿ. ಲಿಸ್ಟ್ ಇವತ್ತು ಬರುತ್ತಾ ಏನು ಎತ್ತ ಅಂತ, ಸೊ ಜನವರಿ 24ಕ್ಕೆ ಬರುತ್ತೆ, 25ಕ್ಕೆ ಬರುತ್ತೆ ಅಂತೆಲ್ಲ ಕೇಳ್ತಿದ್ರಿ. ಫೈನಲಿ ಇದೀಗ ಲಿಸ್ಟನ್ನು ಇಲಾಖೆ ವೆಬ್ಸೈಟ್ನಲ್ಲೇ ಪ್ರಕಟ ಮಾಡಿರುವಂಥದ್ದು. Third round college selection list, ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟಣೆಯನ್ನು ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಕೇಂದ್ರೀಕೃತ ದಾಖಲಾತಿ ಘಟಕದ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿರುವಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಮಾಹಿತಿ, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಕೊಡ್ತಾ ಇರುವಂಥದ್ದು. ವಿದ್ಯಾರ್ಥಿಗಳಿಗೆ ಮುಂದಿನ ವೀಡಿಯೋಸ್ಗಳಲ್ಲಿ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಸುದ್ದಿಗಳು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗೋದಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅವರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಾಗಿರ್ಬೋದು, ಇತರೆ ಕಾಲೇಜ್ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಎಲ್ಲ updates, information Kannada Veda YouTube channel ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, ಈ ಒಂದು ಥರ್ಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗಳು, ಇತರೆ ಎಲ್ಲ ಒಂದು ನೋಟಿಫಿಕೇಶನ್ಗಳು ಕೂಡ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ ಟೆಲಿಗ್ರಾಮಲ್ಲಿ Kannada Veda official B.Ed Telegram ಗ್ರೂಪಲ್ಲಿ ಅಂತ ಹೇಳ್ತಾ, ನಿಮ್ದೇನಾರ ಪ್ರಶ್ನೆ ಡೌಟ್ ಇದ್ರೆ ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು. ಇಂದು ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತವೆ ವಿದ್ಯಾರ್ಥಿಗಳ ಕಡೆಯಿಂದ ಲಿಸ್ಟ್ ಅನೌನ್ಸ್ ಆಗಿರೋದ್ರಿಂದ ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಾ ಇರ್ತವೆ ಅಂತ ಹೇಳ್ತಾ, ಈ ವಿಡಿಯೋಗೆ ಎಲ್ಲ ನಿಮ್ಮ ಸ್ನೇಹಿತರುಗಳಿಗೆ ವಿಡಿಯೋನ ಮಾಹಿತಿನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಒಂದ್ಸಲ ಕೊಡಬಹುದು. ವಿಡಿಯೋ ಇಷ್ಟ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇಲ್ಲಿ ವಿದ್ಯಾರ್ಥಿಗಳು ನೋಡ್ತಾ ಇರ್ತೀರ ಸ್ಕ್ರೀನ್ ಮೇಲೆ. ಸೊ ಇಲಾಖೆಯಲ್ಲಿ ವೆಬ್ಸೈಟಲ್ಲೇ ಮಾಹಿತಿನ ಕೊಟ್ಟಿದ್ರು ಥರ್ಡ್ ರೌಂಡ್ನ ಸೀಟ್ ಅಲಾಟ್ಮೆಂಟ್ಗೆ ಸಂಬಂಧಪಟ್ಟಂತೆ. ಆದರೆ ವೆಬ್ಸೈಟ್ ಓಪನ್ ಆಗ್ತಿಲ್ಲ ಹಾಗೆ ಅಂತಲೂ ಕೂಡ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀರಿ. ನಾವು ಕೂಡ ಟೆಲಿಗ್ರಾಮ್ ಕೂಡ ಅಪ್ಡೇಟ್ ಮಾಡಿದ್ವಿ, ಇವತ್ತು ಲಿಸ್ಟ್ ಬರೋ ಸಾಧ್ಯತೆ ಇದೆ ಅಂದ್ಬಿಟ್ಟು. ಸೊ ಇದು ಫೈನಲ್ ಇಲಾಖೆ ಕಡೆಯಿಂದನೇ ಇದೀಗ ಲಿಸ್ಟನ್ನು ಕೂಡ ಬಂದಿರತಕ್ಕಂಥದ್ದು ಅಲ್ಲಿ ನೋಡಬಹುದಾಗಿರುತ್ತೆ. ಸದ್ಯಕ್ಕಿದು ಅಪ್ಡೇಟ್ ಆಗಿರುವಂಥದ್ದು. ನಂತರದಲ್ಲಿ ಒಂದು ಇನ್ಫಾರ್ಮೇಷನ್, ನೋಟಿಫಿಕೇಶನ್ಸ್ ಎಲ್ಲ ಪ್ರಕಟ ಮಾಡ್ತಾರೆ ಅವರು ಇನ್ಸ್ಟ್ರಕ್ಷನ್ಸ್ಗಳನ್ನೆಲ್ಲ. ಇಲ್ಲಿ science selection the list third round ಅಂತ ಕೊಟ್ಟಿದ್ದಾರೆ, arts selection list third round ಅಂತ ಕೊಟ್ಟಿರುವಂಥದ್ದು. Science special group cut off ಅಂದರೆ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಆರ್ಟ್ಸ್ನ ಒಂದು ಸ್ಪೆಷಲ್ ಗ್ರೂಪ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು ಪ್ರಕಟ ಮಾಡಿದ್ದಾರೆ. ಮುಂದಿನ ಒಂದು ಕೆಲವೊಂದು ಸಂದರ್ಭಗಳಲ್ಲಿ ಸ್ವಲ್ಪ ಹೊತ್ತುಗಳಲ್ಲಿ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಒಂದು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಕಟ್ ಆಫ್ ಎಲ್ಲ ಪ್ರಕಟ ಆಗ್ಬೋದು. ಆದಂಥ ಸಂದರ್ಭದಲ್ಲಿ ನಮ್ಮ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರುತ್ತೆ. ವಿದ್ಯಾರ್ಥಿಗಳಿಗೆ ಟೆಲಿಗ್ರಾಮ್ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ಈ ಒಂದು ಎಲ್ಲ ಲಿಂಕ್ಗಳನ್ನು ಕೂಡ PDF ಅನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರುತ್ತೆ. ವಿದ್ಯಾರ್ಥಿಗಳು ಅಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು ಆರಾಮಾಗಿ. ನಿಮ್ಮ ಹೆಸರು ಇದೆ ಏನು ಅಂತ ನೋಡ್ಕೋಬೋದು. ನಾವು ಕೂಡ ಹಿಂದೆ ಮಾಹಿತಿನ ಕೊಟ್ಟಿದ್ವಿ. ಸೊ ನಾವು ಚೆಕ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ 75ನೇ% ಆಸುಪಾಸು ಇರ್ತಕ್ಕಂಥ, 74% ಆಸುಪಾಸು ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಕೂಡ ಬಂದಿರುವಂಥದ್ದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಅಂತ ಹೇಳ್ತೀವಿ. ನಾವು ಕೂಡ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಏನೇ ಅಂತ ಹೇಳಿದ್ವಿ. ಅದನ್ನು ಫಾಲೋ ಮಾಡಿ ಮಾಡಿದಂಥ ವಿದ್ಯಾರ್ಥಿಗಳು ಕೂಡ ಲಿಸ್ಟಲ್ಲಿ ಹೆಸರು ಇದೆ ಅಂತಕ್ಕಂಥ ಸುದ್ದಿನ ಹೇಳ್ತಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನಮ್ಮ ಚಾನಲ್ ಕೊಡ್ತಾ ಇರ್ತೀವಿ. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಅವರು ದಾಖಲಾತಿ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ರಲ್ಲ, ಅದನ್ನೇ ಫಾಲೋ ಮಾಡ್ತಾರಾ ಅಥವಾ ವಿದ್ಯಾರ್ಥಿಗಳಿಗೆ ಬೇರೆದನ್ನು ಫಾಲೋ ಮಾಡ್ತಾರಾ ಅಂತ ಇನ್ಸ್ಟ್ರಕ್ಷನ್ಸನ್ನು ಪ್ರಕಟ ಆಗುತ್ತೆ ಕೆಲವೊಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ. ಸೊ ಹಾಗಾಗಿ ಬೇಗ ಅಪ್ಡೇಟನ್ನು ಕೊಡಬೇಕು ಅಂತ ವಿದ್ಯಾರ್ಥಿಗಳು ಯಾವಾಗಲೂ ಲೇಟ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಿ. ಆ ಕಾರಣಕ್ಕೆ ಬೇಗ ಸುದ್ದಿನ ಕೊಡೋದಕ್ಕೆ ಒಂದು ಇನ್ಫಾರ್ಮೇಷನ್ನ ಬೇಗ ತಿಳಿಸಿರುವಂಥದ್ದು. ಅಫಿಷಿಯಲ್ ಆಗಿ ಇಲಾಖೆ ಕಡೆಯಿಂದನೇ ಥರ್ಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಜನವರಿ 24, 2024ರಂದು ಪ್ರಕಟ ಮಾಡಿರುವಂಥದ್ದು ಇಲಾಖೆ ವೆಬ್ಸೈಟ್ನಲ್ಲಿ. ಇದೇ ಟೆಲಿಗ್ರಾಮಲ್ಲಿ ನಾವು ಅಪ್ಲೋಡ್ ಮಾಡಿರ್ತೀವಿ, PDF ಅನ್ನು ವೀಕ್ಷಣೆ ಮಾಡ್ಕೋಬೋದು ವಿದ್ಯಾರ್ಥಿಗಳು ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ. ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಬರುತ್ತೆ ಅಲ್ಲೋ ಗೊತ್ತಿಲ್ಲ, ಮುಂದಿನ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಅದಕ್ಕೆ ವಿದ್ಯಾರ್ಥಿಗಳು ವಿಸಿಟ್ ಮಾಡ್ತೀರಿ ಗಂಟೆಗೊಮ್ಮೆ ಆದರೂ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಒಂದು ಥರ್ಡ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ ವೆಯ್ಟ್ ಮಾಡ್ತಿರೋರಿಗೆ ಶೇರ್ ಮಾಡಿ. ನಮ್ಮ ಕಡೆಯಿಂದನೂ ಕೂಡ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆಲ್ the best ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ. ನಿಮ್ಮ ಹೆಸರುಗಳು ಕೂಡ ವಿದ್ಯಾರ್ಥಿಗಳದ್ದು ಸೊ ಹೆಸರು ಲಿಸ್ಟಲ್ಲಿ ಬಂದಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾರೆ. ಕಳೆದ ಲಿಸ್ಟ್ಗಳಲ್ಲಿ ಸ್ಟಾರ್ ಮಾರ್ಕ್ ಬಂದಂಥವ್ರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೆ ಯಾವ ವಿದ್ಯಾರ್ಥಿಗಳಿಗೆ ಅವರು ಸೆಕೆಂಡ್ ರೌಂಡನ್ನು ಆಯ್ಕೆ ಮಾಡ್ಕೊಂಡಿದ್ದಾರಲ್ಲ ನೆಕ್ಸ್ಟ್ ರೌಂಡ್ನ ಆ ವಿದ್ಯಾರ್ಥಿಗಳಾಗಿರ್ಬೋದು, ಎರಡೂ ಲಿಸ್ಟ್ಗಳಲ್ಲಿ ಹೆಸರು ಬರ್ದಿರೋರಾಗಿರ್ಬೋದು ಅಥವಾ ಥರ್ಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಒಂದು ವೆರಿಫಿಕೇಷನ್ ಮಾಡಿಸೋರಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಲಿಸ್ಟಲ್ಲಿ ಹೆಸರು ಬಂದಿರುವಂಥ ಸಾಧ್ಯತೆ ಇರುತ್ತೆ. ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ಹೆಸರು ಬಂದಿದೆ ಏನು ಎತ್ತ ಅಂತ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮುಂದಿನ ವೀಡಿಯೋಸಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು ವಿದ್ಯಾರ್ಥಿಗಳೇ.